ಇಲ್ಲಿ ಮೂರು ಬಾಕ್ಸ್ ಇದೆ. ಪ್ರಶ್ನೆ ಏನಂದ್ರೆ, ಯಾವ ಬಾಕ್ಸ್ ಅಲ್ಲಿ ಗೋಲ್ಡ್ ರಿಂಗ್ ಇದೆ? ಗೆಸ್ ಮಾಡಿ. Which box has the gold ring? Guess now. ಮಿಕ್ಕ ಎರಡು ಬಾಕ್ಸ್ ಅಲ್ಲಿ ಏನಿದೆ ಅಂತ ನೋಡೋಣ. ನೆಕ್ಸ್ಟ್ ಕ್ವಶನ್ಗೆ ಗೆಸ್ ಮಾಡಕ್ಕೆ ರೆಡಿ ಇದ್ದೀರಾ ಸ್ನೇಹಿತರೆ? ಯಾವ ಪೆಟ್ಟಿಗೆಯಲ್ಲಿ ಬೆಳ್ಳಿ ಉಂಗುರ ಇದೆ? Which box has the silver ring? ಮಿಕ್ಕ ಎರಡು ಬಾಕ್ಸ್ ಅಲ್ಲಿ ಏನಿದೆ ಅಂತ ನೋಡೋಣ. ನೆಕ್ಸ್ಟ್ ಕ್ವಶನ್ಗೆ ಗೆಸ್ ಮಾಡಕ್ಕೆ ರೆಡಿ ಇದ್ದೀರಾ ಸ್ನೇಹಿತರೆ? ಯಾವ ಪೆಟ್ಟಿಗೆಯಲ್ಲಿ ತಾಮ್ರದ ಉಂಗುರ ಇದೆ? Which box has the copper ring? ಮಿಕ್ಕ ಎರಡು ಬಾಕ್ಸ್ ಅಲ್ಲಿ ಏನಿದೆ ಅಂತ ನೋಡೋಣ. ನೆಕ್ಸ್ಟ್ ಕ್ವಶನ್ಗೆ ಗೆಸ್ ಮಾಡಕ್ಕೆ ರೆಡಿ ಇದ್ದೀರಾ ಸ್ನೇಹಿತರೆ? ಯಾವ ಪೆಟ್ಟಿಗೆಯಲ್ಲಿ ಆಪಲ್ ಇದೆ? Which box has the apple? ಮಿಕ್ಕ ಎರಡು ಬಾಕ್ಸ್ ಅಲ್ಲಿ ಏನಿದೆ ಅಂತ ನೋಡೋಣ. ನೆಕ್ಸ್ಟ್ ಕ್ವಶನ್ಗೆ ಗೆಸ್ ಮಾಡಕ್ಕೆ ರೆಡಿ ಇದ್ದೀರಾ ಸ್ನೇಹಿತರೆ? ಯಾವ ಪೆಟ್ಟಿಗೆಯಲ್ಲಿ ಟೊಮ್ಯಾಟೊ ಇದೆ? Which box has the tomato? ಮಿಕ್ಕ ಎರಡು ಬಾಕ್ಸ್ ಅಲ್ಲಿ ಏನಿದೆ ಅಂತ ನೋಡೋಣ. ನೆಕ್ಸ್ಟ್ ಕ್ವಶನ್ಗೆ ಗೆಸ್ ಮಾಡಕ್ಕೆ ರೆಡಿ ಇದ್ದೀರಾ ಸ್ನೇಹಿತರೆ? ಯಾವ ಪೆಟ್ಟಿಗೆಯಲ್ಲಿ ನಿಂಬೆ ಹಣ್ಣು ಇದೆ? Which box has the lemon? ಮಿಕ್ಕ ಎರಡು ಬಾಕ್ಸ್ ಅಲ್ಲಿ ಏನಿದೆ ಅಂತ ನೋಡೋಣ. ನೆಕ್ಸ್ಟ್ ಕ್ವಶನ್ಗೆ ಗೆಸ್ ಮಾಡಕ್ಕೆ ರೆಡಿ ಇದ್ದೀರಾ ಸ್ನೇಹಿತರೆ? ಯಾವ ಪೆಟ್ಟಿಗೆಯಲ್ಲಿ ಮಾರುತಿ ಕಾರ್ ಇದೆ? Which box has Maruti car? ಮಿಕ್ಕ ಎರಡು ಬಾಕ್ಸ್ ಅಲ್ಲಿ ಏನಿದೆ ಅಂತ ನೋಡೋಣ. ನೆಕ್ಸ್ಟ್ ಕ್ವಶನ್ಗೆ ಗೆಸ್ ಮಾಡಕ್ಕೆ ರೆಡಿ ಇದ್ದೀರಾ ಸ್ನೇಹಿತರೆ? ಯಾವ ಪೆಟ್ಟಿಗೆಯಲ್ಲಿ ಬೈಕ್ ಇದೆ? Which box has the bike?
ಮಿಕ್ಕ ಎರಡು ಬಾಕ್ಸ್ ಅಲ್ಲಿ ಏನಿದೆ ಅಂತ ನೋಡೋಣ. ನೆಕ್ಸ್ಟ್ ಕ್ವಶನ್ಗೆ ಗೆಸ್ ಮಾಡಕ್ಕೆ ರೆಡಿ ಇದ್ದೀರಾ ಸ್ನೇಹಿತರೆ? ಯಾವ ಪೆಟ್ಟಿಗೆಯಲ್ಲಿ ಸೈಕಲ್ ಇದೆ? Which box has the bicycle? ಮಿಕ್ಕ ಎರಡು ಬಾಕ್ಸ್ ಅಲ್ಲಿ ಏನಿದೆ ಅಂತ ನೋಡೋಣ. ನೆಕ್ಸ್ಟ್ ಕ್ವಶನ್ಗೆ ಗೆಸ್ ಮಾಡಕ್ಕೆ ರೆಡಿ ಇದ್ದೀರಾ ಸ್ನೇಹಿತರೆ? ಯಾವ ಪೆಟ್ಟಿಗೆಯಲ್ಲಿ ಏರೋಪ್ಲೇನ್ ಇದೆ? Which box has the aeroplane? ಮಿಕ್ಕ ಎರಡು ಬಾಕ್ಸ್ ಅಲ್ಲಿ ಏನಿದೆ ಅಂತ ನೋಡೋಣ. ನೆಕ್ಸ್ಟ್ ಕ್ವಶನ್ಗೆ ಗೆಸ್ ಮಾಡಕ್ಕೆ ರೆಡಿ ಇದ್ದೀರಾ ಸ್ನೇಹಿತರೆ? ಯಾವ ಪೆಟ್ಟಿಗೆಯಲ್ಲಿ ರೈಲ್ ಇದೆ? Which box has the train? ಮಿಕ್ಕ ಎರಡು ಬಾಕ್ಸ್ ಅಲ್ಲಿ ಏನಿದೆ ಅಂತ ನೋಡೋಣ. ನೆಕ್ಸ್ಟ್ ಕ್ವಶನ್ಗೆ ಗೆಸ್ ಮಾಡಕ್ಕೆ ರೆಡಿ ಇದ್ದೀರಾ ಸ್ನೇಹಿತರೆ? ಯಾವ ಪೆಟ್ಟಿಗೆಯಲ್ಲಿ ರಾಕೆಟ್ ಇದೆ? Which box has the rocket? ಮಿಕ್ಕ ಎರಡು ಬಾಕ್ಸ್ ಅಲ್ಲಿ ಏನಿದೆ ಅಂತ ನೋಡೋಣ. ನೆಕ್ಸ್ಟ್ ಕ್ವಶನ್ಗೆ ಗೆಸ್ ಮಾಡಕ್ಕೆ ರೆಡಿ ಇದ್ದೀರಾ ಸ್ನೇಹಿತರೆ? ಯಾವ ಪೆಟ್ಟಿಗೆಯಲ್ಲಿ ಏರೋಪ್ಲೇನ್ ಇದೆ? Which box has the aeroplane? ಮಿಕ್ಕ ಎರಡು ಬಾಕ್ಸ್ ಅಲ್ಲಿ ಏನಿದೆ ಅಂತ ನೋಡೋಣ. ನೆಕ್ಸ್ಟ್ ಕ್ವಶನ್ಗೆ ಗೆಸ್ ಮಾಡಕ್ಕೆ ರೆಡಿ ಇದ್ದೀರಾ ಸ್ನೇಹಿತರೆ? ಯಾವ ಪೆಟ್ಟಿಗೆಯಲ್ಲಿ ಪಕೋಡ ಇದೆ? Which box has the pakoda? ಮಿಕ್ಕ ಎರಡು ಬಾಕ್ಸ್ ಅಲ್ಲಿ ಏನಿದೆ ಅಂತ ನೋಡೋಣ. ನೆಕ್ಸ್ಟ್ ಕ್ವಶನ್ಗೆ ಗೆಸ್ ಮಾಡಕ್ಕೆ ರೆಡಿ ಇದ್ದೀರಾ ಸ್ನೇಹಿತರೆ? ಯಾವ ಪೆಟ್ಟಿಗೆಯಲ್ಲಿ ಸ್ಯಾಂಡ್ವಿಚ್ ಇದೆ? Which box has the sandwich? ಮಿಕ್ಕ ಎರಡು ಬಾಕ್ಸ್ ಅಲ್ಲಿ ಏನಿದೆ ಅಂತ ನೋಡೋಣ. ನೆಕ್ಸ್ಟ್ ಕ್ವಶನ್ಗೆ ಗೆಸ್ ಮಾಡಕ್ಕೆ ರೆಡಿ ಇದ್ದೀರಾ ಸ್ನೇಹಿತರೆ? ಯಾವ ಪೆಟ್ಟಿಗೆಯಲ್ಲಿ ಮೈಸೂರ್ ಪಾಕ್ ಇದೆ? Which box has the Mysore pak?
ಮಿಕ್ಕ ಎರಡು ಬಾಕ್ಸ್ ಅಲ್ಲಿ ಏನಿದೆ ಅಂತ ನೋಡೋಣ. ಸ್ನೇಹಿತರೆ, ಈ ಗೆಸ್ the article quiz ನಿಮ್ಮ ಇಂಟ್ಯೂಷನ್, ಥಿಂಕಿಂಗ್ ಪವರ್ ಮತ್ತು ಕಾನ್ಫಿಡೆನ್ಸ್ ಅನ್ನ ಹೆಚ್ಚಿಸಲು ಸಹಾಯ ಮಾಡುತ್ತೆ. ಎಷ್ಟು ಸರಿಯಾಗಿ ಗೆಸ್ ಮಾಡಿದ್ರಿ ಅಂತ ಕಾಮೆಂಟ್ನಲ್ಲಿ ಹೇಳಿ. ಮತ್ತೆ ಇದೇ ತರಹದ ಕ್ವಿಜ್ಗಳನ್ನು ಎಂಜಾಯ್ ಮಾಡಲು ಚಾನಲ್ಗೆ subscribe ಮಾಡೋದನ್ನ ಮರಿಬೇಡಿ. ಮುಂದಿನ ಸಾರಿ ನಿಮ್ಮ ಇಂಟ್ಯೂಷನ್ ಎಷ್ಟು ಸೂಪರ್ ಅನ್ನೋದನ್ನ ನೋಡಿ. ನಿಮ್ಮ ಅದೃಷ್ಟವನ್ನು ಪರೀಕ್ಷಿಸಿ. Thank you.